ಹ್ಯಾಂಬರ್ಗ್ ಕನ್ನಡಿಗರಲ್ಲಿ ಕೆಲವರು ಸಾಧನೆಗಳನ್ನು ಗುರುತಿಸಲು, ಸನ್ಮಾನ ಮಾಡಲು, ಇಂದಿನ ಕಾರ್ಯಕ್ರಮದ ಆ, ಕಾರ್ಯಕ್ರಮದ ಧನ್ಯವಾದಗಳನ್ನು ಸಲ್ಲಿಸಲು ಆ, ಹರ್ಷ ಮತ್ತು ಹೇಮಂತ್ ಅವ್ರಿಗೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. So please, with a big round of applause, Harsha ಮತ್ತು ಹೇಮಂತ್ಗೆ ಸ್ಟೇಜ್ ಮೇಲೆ welcome ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷನೂ ಏನಾದರೂ ಒಂದು ಹೊಸ ಆಯಾಮನ ತರಬೇಕು ಅಂತ ನಮ್ಮ ತಂಡ ಹುಡುಕ್ತಾ ಇದ್ವಿ. ಅವಾಗ ನಮಗೆ ಅನಿಸಿದ್ದು ಸಾಧಕರಿಗೆ ಸನ್ಮಾನ, ಇದು ಯಾಕೆ ಮಾಡಬಾರ್ದು ಅಂತ ಅನಿಸ್ತು. ಸಾಧಕರು ಅಂದರೆ ಯಾರು, ಯಾವ ರೀತಿ ಸಾಧ ಸಾಧನೆ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಅದು ಒಂದು ಯೋಚನೆ ಬಂತು. ಅವಾಗ ಏನಂತಂದರೆ ನಾನಾ ವಿಧಗಳಲ್ಲಿ, ಅಂದರೆ ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ಅವ್ರವ್ರು ಯಾವುದೇ ಯಾವುದೇ ಒಂದು ಕ್ಷೇತ್ರಗಳಿರ್ಬೋದು, ಅದರೊಳಗೆ ಸಾಧನೆ ಮಾಡಿದಿರೋ ಮಾಡಿರುವಂಥವ್ರನ್ನ ಹುಡುಕಿ ತಂದು ಅವ್ರನ್ನ ಸಾ ಅವ್ರಿಗೆ ಸಾಧಕರು ಅಂತ ಅಂದ್ಬಿಟ್ಟು ಸನ್ಮಾನ ಮಾಡೋಣ ಅಂತ ಅನಿಸ್ತು. ಅವಾಗ ನಮಗೆ ಮನ್ಸಿಗೆ ಬಂದಿದ್ದು ಇಬ್ಬರು. ಅದು ಏನಂತಂದರೆ ಅದಕ್ಕೂ ಒಂದು ಕ್ರೈಟೀರಿಯಾ ಅಂತ ಹಾಕಿದ್ವಿ. ಏನಂತಂದರೆ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರೋಂಥ ಅಂಥವ್ರು, ಅಥವಾ ಯಾವುದೇ ಕ್ರೀಡೆ ಅಂತಲ್ಲ, ಯಾವುದೇ ಒಂದಾಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರೋ ಅಂಥವ್ರನ್ನ ಕರೆದು ತಂದು ಸನ್ಮಾನ ಮಾಡಬೇಕು ಅಂತ ಅನಿಸ್ತು. ಆವಾಗ ಇಬ್ಬರು ಹೆಸರು ಬಂತು ನಮಗೆ. ಅವರು ಏನಂದರೆ ಹ್ಯಾಂಬರ್ಗ್ನಲ್ಲೇ ಇರಬೇಕು, ಅದು ಒಂದು ಕ್ರೈಟೀರಿಯಾ ಇತ್ತು ನಮಗೆ. ಸೊ ಈ ಥರ ಎಲ್ಲ ಹುಡುಕಿ ಈ ಇಬ್ಬರು ಹೆಸರನ್ನ ಇವಾಗ ಕರಿತಾ ಇದ್ದೀವಿ. ತಡ ಮಾಡೋದು ಬೇಡ. ಯುಕ್ತಿ ಮತ್ತು ಅಹನ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಅವ್ರ ತಂದೆ ತಾಯಿ ಕೂಡ ಜೊತೆಗೆ ಬಂದರೆ ಚೆನ್ನಾಗಿರುತ್ತೆ. ಯುಕ್ತಿ, ಅಹನ, ಅವ್ರ ತಂದೆ ತಾಯಿ ಸಮೇತ ಪ್ಲೀಸ್ ಸ್ಟೇಜ್ ಮೇಲೆ ಬೇಗ ಬನ್ನಿ.
ಇವರಿಬ್ಬರನ್ನ ಏನು ಕರೆಸ್ತಾ ಇದ್ದೀವಿ ಅಂತಂದರೆ, ಯುಕ್ತಿ ಇವಾಗ ಈ ವಾರ ಅವಳು ಆ್ಯಕ್ಚುಲಿ ವೀಕೆಂಡಲ್ಲಿ ಅವಳಿಗೆ ಇದಿತ್ತು, ನ್ಯಾಷನಲ್ ಕೋಚ್ ಬಂದ್ಬಿಟ್ಟು ಸೆಲೆಕ್ಷನ್ ಎಲ್ಲ ಇತ್ತು. ಆವಾಗ ಅವಳು ನ್ಯಾಷನಲ್ ಟೀಮಿಗೆ ಸೆಲೆಕ್ಟ್ ಆಗಿದ್ದಾಳೆ ಯುಕ್ತಿ. ಇವಳು ಆಲ್ರೌಂಡರ್ ಯುಕ್ತಿ ಯುಕ್ತಿ ಅಹನ. ಸೊ ಅಹನ ಜೂನಿಯರ್ ಟೀಮಿಗೆ ಸೆಲೆಕ್ಟ್ ಆಗಿದ್ದಾಳೆ. ಸೊ ಇಬ್ರು ಆಲ್ಮೋಸ್ಟ್ ಯಾವಾಗಿಂದ ಅಂತಂದರೆ ಎರಡು ಸಾವಿರದ ಮೂರರಿಂದ ನಮ್ಮ ತರಬೇತಿಗೆ ಎಚ್ ಟಿ ಬಿಯಿಂದ ಕ್ರಿಕೆಟ್ ತರಬೇತಿಗೆ ಸೇರಿದವರು ಇವರು, ನಮ್ಮ ಫಸ್ಟ್ ಬ್ಯಾಚ್ ಇವರು. ಸೊ ಅವಾಗಲಿಂದ ನಮಗೆ ಗೊತ್ತಿರುವಂಥವ್ರು ಇವರಿಬ್ಬರು. ಇವರಿಬ್ಬರು ಇವರಿಬ್ಬರು ಸಾಧನೆ ಮಾಡೋದಕ್ಕೆ ಒಂದೇನಂತಂದರೆ ಪೋಷಕರ ಪೋಷಕರು ಏನಿರ್ತಾರೆ ಅವರ ಮಾರ್ಗದರ್ಶನ ಇದ್ದೇ ಇರುತ್ತೆ ಯಾವಾಗಲೂ. ಇದ್ರ ಜೊತೆಗೆ ಇನ್ನೊಂದು ಆಯಾಮ ಇರುತ್ತೆ, ಏನಂತಂದರೆ ತರಬೇತಿದಾರರು. ತರಬೇತಿದಾರರು ಯಾವಾಗ್ಲೂ ತುಂಬ ಮುಖ್ಯ ಆಗಿರುತ್ತೆ ಇವರಿಗೆ. ಲಕಿಲಿ ಏನಂತಂದರೆ ಕನ್ನಡದವರು, ನಮ್ಮ ಕನ್ನಡದವರು ನಮ್ಮ ನಮ್ಮ ಮಧ್ಯದಲ್ಲೇ ಇದ್ದಾರೆ ಅವರು, ಸುರೇಶ್ ರಾಜಾಚಾರ್ ಅಂತ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಸುರೇಶ್ ಬನ್ನಿ ಬನ್ನಿ.
ಸೊ ಇವರು ಕೂಡ ನಮ್ಮ ನಮ್ಮ ಜೊತೆಗೆ ಯಾವಾಗ್ಲೂ ತರಬೇತಿಯಲ್ಲಿ ಯಾವಾಗಲೂ ರೆಗ್ಯುಲರ್ ಇವರು ಯಾವಾಗಲೂ ಇರ್ತಾರೆ. ಜೊತೆಗೆ ಇನ್ನೂ ಒಂದು ಇಬ್ರು ಇದ್ದಾರೆ, ಒಬ್ರು ಕನ್ನಡದವರೇನೆ, ಕಾರ್ತಿಕ್ ಜಯರಾಜ್ ಅಂತ, ಜೊತೆಗೆ ಗೌರವ್ ಅಂತ ಇದ್ದಾರೆ, ಅವರು ಮೇಯ್ನ್ ತರಬೇತಿದಾರರು. ಇವರೆಲ್ಲರ ಗರಡಿಯಲ್ಲಿ ಪಳಗಿದಂತ ಇಬ್ರು ಇವರು. ಇವರಿಬ್ರು ಕ್ರಿಕೆಟ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವರಿಬ್ರು ಆಲ್ರೌಂಡರ್ಗಳು. ಇವತ್ತು ಹೆಂಗಾಗಿದ್ದಾರೆ ಅಂತಂದ್ರೆ, ಅಹನ ಬೌಲಿಂಗ್ ಮಾಡ್ತಾ ಇದ್ದಾಳೆ ಅಂದ್ರೆ ಫೇಸ್ ಫೇಸ್ ಮಾಡ್ಬೇಕಾ, ಇದು ಆಡ್ ಮುಗಿಸ್ಬಿಡೋಣ, ಹೊಡಿಯಕ್ ಹೋಗೋದ್ ಬೇಡ, ವಿಕೆಟ್ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಆ ಥರ ಯೋಚನೆ ಮಾಡ್ತಾರೆ ಆಪೋಸಿಷನ್. ಆ ಥರ ಆಗಿದ್ದಾರೆ ಇವತ್ತು. ಒಂಥರ ಹೆಮ್ಮೆ ಅನ್ಸುತ್ತೆ. ಧನ್ಯವಾದಗಳು. ಇದ್ರ ಜೊತೆಗೆ ಇನ್ನೊಂದೇನಂತಂದ್ರೆ, ಪ್ರತಿ ವರ್ಷನೂ ಇದೇ ಥರ ಮಾಡಬೇಕು ಅಂತ ಇದ್ದೀವಿ. ಸೊ ಯಾವುದೇ ಕ್ಷೇತ್ರ ಆಗಿರ್ಬೋದು, ನಾನು ಅಲ್ ಈಗಾಗಲೇ ಹೇಳ್ದಂಗೆ ನಿಮಗೆ ಯಾರು ಕಂಡು ಬಂದಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಕಾಂಟ್ಯಾಕ್ಟ್ ಅಟ್ ಹ್ಯಾಂಬರ್ಗ್ ಕನ್ನಡ ಮಿತ್ರರು ಡಾಟ್ ಕಾಮ್, ಅದಕ್ಕೆ ನಮಗೆ ಕಳಿಸಿ. ನಾವು ಪ್ರತಿ ವರ್ಷ ರಾಜ್ಯೋತ್ಸವದ ಟೈಮಲ್ಲಿ ಅದನ್ನು ನೋಡಿ ಈ ಥರ ಯಾವುದೇ ಒಂದು ಉದ್ಯೋನ್ಮುಖ ಪ್ರತಿಭೆಗಳಿದ್ದರೆ ಅದನ್ನು ನಾವು ಉತ್ತೇಜನ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ನೀವು ಕೂಡ ಇದನ್ನು ಮೇ ಮುಖ್ಯವಾಗಿ ತಗೊಂಡು ನಮಗೆ ಅದನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ತುಂಬ ಪ್ರೋತ್ಸಾಹ ಸಹನೆ ಹೆಲ್ಪ್ ಆಗುತ್ತೆ ನಮಗೂ. Thank you.
Hello, ನಾವು ಕ್ರಿಕೆಟ್ ಟ್ರೈನಿಂಗ್ನ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸೊ ಅವಾಗ ಯುಕ್ತಿ ಹದಿಮೂರು ವರ್ಷ, ಇನ್ನು ಕೆಲವು ಮಕ್ಕಳುಗಳು ಎಂಟು ವರ್ಷದಿಂದ ಜಾಯ್ನ್ ಆದರು. ಸೊ ನಾವು ಕಂಟಿನ್ಯೂಯಸ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಇಲ್ಲಿವರೆಗೂ ಎಲ್ಲ ಮಕ್ಳಿಗೂ ಏಯ್ಟ್ ಇಯರ್ಸ್ ಓಲ್ಡಿಂದ ಸಿಕ್ಸ್ಟೀನ್ ಇಯರ್ಸ್ ಓಲ್ಡ್ವರೆಗೂ ಟ್ರೈನಿಂಗ್ ಮಾಡ್ತಾಯಿದ್ದೀವಿ. ಸೊ ನಮಗೆ ಹೆಮ್ಮೆ ಇದೆ, ಈ ಹುಡುಗರು ತುಂಬ ಕಷ್ಟಪಟ್ಟು ಪ್ರಿಪೇರ್ ಆದರು, ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಹಾಗೆ ಇನ್ನೂ ಕೆಲವು ಮಕ್ಕಳಿದ್ದಾರೆ, ಅವರು ತುಂಬ ಕಷ್ಟಪಟ್ಟು ಆಡ್ತಾ ಇದ್ದಾರೆ, ಹಾಗೆ ನಮ್ಮ ಜೊತೆ ಟ್ರೈನಿಂಗ್ ತೊಗೊತಾ ಇದ್ದಾರೆ. ಸೊ ಯಾರ್ಯಾರ್ದು ಇಂಟ್ರೆಸ್ಟ್ ಇರೋ ಮಕ್ಕಳು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಎಂಟು ವರ್ಷದ ಮೇಲ್ಗಡೆ ಯಾರೇ ಇದ್ರೂ ಬಂದು ಜಾಯಿನ್ ಆಗ್ಬೋದು. ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ, ಪ್ರಿಪೇರ್ ಮಾಡ್ತೀವಿ. ಈಗ ನಮ್ಗೆ ಒಳ್ಳೆ ಕೋಚಸ್ ಇದ್ದಾರೆ. ಸೊ ನೋಡೋಣ, ಮುಂದೆ ಯುಕ್ತಿ ಅಹನ ಥರ ಇನ್ನೂ ಎಷ್ಟೋ ಮಕ್ಕಳುಗಳು ನ್ಯಾಷನಲ್ ಲೆವೆಲ್ಗೆ ಆಡೋ ಲೆವೆಲ್ಗೆ ಹೋಗ್ತಾರೆ ಅಂತ ನಮ್ಮ ನಂಬಿಕೆ ಇದೆ. Thank you.
ನಮಗೆ ನಿನ್ನೆ ಗೊತ್ತಾಯ್ತು, ನಮ್ಮಲ್ಲಿ ಇನ್ನೊಬ್ಳು ವಿಂದ್ಯಾ ಅಂತಿದ್ದಾಳೆ, ವಿಂದ್ಯಾನು ಸೆಲೆಕ್ಟ್ ಆಗಿದ್ದಾಳೆ. ಸೊ ವಿಂದ್ಯಾನು ನ್ಯಾಷನಲ್ ಟೀಮಲ್ಲಿ ಸೆಲೆಕ್ಟ್ ಆಗಿದ್ದಾಳೆ. ಸೊ ಯುಕ್ತಿ ಮತ್ತೆ ಅಹನೊಂದು ಮುಂಚೆ ಗೊತ್ತಿತ್ತು, ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ವಿಂದ್ಯಂದು ಏಪ್ರಿಲಲ್ಲಿ ನಾವು ಇಟ್ಕೊ ನಾವು ಸ- ಖಂಡಿತ ಸನ್ಮಾನ ಮಾಡ್ತೀವಿ. ಕಾಂಗ್ರೆಸ್ ವಿಂದ್ಯಾ, ವಿಂದ್ಯಾ ನೀನು ಬಾ. ವಿಂದ್ಯಾ, ವಿಂದ್ಯಾ ಎಲ್ಲಿದ್ಯಾ? ವಿಂದ್ಯಾ ನೀನು ಇದ್ರೆ ಸ್ಟೇಜ್ ಮೇಲೆ ಬಾ. ವಿಂದ್ಯಾ, ವಿಂದ್ಯಾ, ವಿಂದ್ಯಾ. ಓಕೆ, ಏಪ್ರಿಲಲ್ಲಿ ಸಿಗೋಣ ಬಿಡು. ಏಪ್ರಿಲ್ ಏಪ್ರಿಲಲ್ಲಿ ಮಾಡೋಣ ಅದನ್ನ. ಓಕೆ ಅಲ್ವಾ?
Congratulations. I'm looking forward to see you guys World Cup games.
So give them a big round of applause, guys. Thank you.
ಜೋರಾದ ಚಪ್ಪಾಳೆ. ನಮ್ಮ ಕನ್ನಡದ ಹೆಮ್ಮೆ, ನಮ್ಮ ಹ್ಯಾಂಬರ್ಗ್ನ ಹೆಮ್ಮೆ ಅಂತಾನೆ ಅನ್ಬೋದು. Under nineteen cricket world cup cricket team select ಆಗೋದು ಜರ್ಮನಿ ನ್ಯಾಷನಲ್ ಟೀಮ್ಗೆ ಅಂದ್ರೆ ತಮಾಷೆ ವಿಷಯ ಅಲ್ವೇ ಅಲ್ಲ. ಅವ್ರು ತುಂಬಾ ಅಭ್ಯಾಸ ಮಾಡಿರ್ತಾರೆ, ಪ್ರ- ಪರಿಶ್ರಮ ಹಾಕಿರ್ತಾರೆ. ಈ ಮುಂದೆ ಇರೋ ಬೇರೆ ಹೆಣ್ಮಕ್ಳು ನೋಡಿ ಅವರು ನಿಮ್ಮ ಮಾದರಿಯಾಗಿ ತಗೊಂಡು ದಯವಿಟ್ಟು ಕಲೀರಿ. ಕ್ರಿಕೆಟು ಆಟ, ಸ್ಪೋರ್ಟ್ಸು ಎಲ್ಲದಲ್ಲೂ ಭಾಗವಹಿಸಿ. ಹೆಂಗಿದ್ದೀರಾ?